ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಮುಗಿಯೋದಕ್ಕೆ ಇನ್ನೇನು ಕೆಲವೇ ವಾರ ಉಳ್ಕೊಂಡಿದೆ. 3 ವಾರ ಮುಗಿತಾ ಇದ್ದಂತೆ 4ನೇ ವಾರಕ್ಕೆ ಫಿನಾಲೆ ಶುರುವಾಗಲಿದೆ. ಹೀಗಾಗಿ ಬಿಗ್ ಬಾಸ್ ಫಿನಾಲೆ ರೌಂಡ್ ಹತ್ತಿರವಾಗ್ತಾ ಇದ್ದಂತೆ ಇಡೀ ಬಿಗ್ ಬಾಸ್ ಮನೆ ಮಂದಿ ಫುಲ್ ಆಕ್ಟಿವ್ ಆಗಿದ್ದಾರೆ. ಇಷ್ಟು ದಿನ ಇದ್ದಿದ್ದು ಒಂದು ಲೆಕ್ಕ ಆದ್ರೆ ಈಗ ಮುಂದಿನ 3 ವಾರ ಇರೋದು ಮತ್ತೊಂದು ಲೆಕ್ಕ. ಯಾರು ಯಾವ ಕ್ಷಣದಲ್ಲಿ ಹೋಗ್ತಾರೋ ಹೇಳೋದಿಕ್ಕಾಗಲ್ಲ. 2-3 ಡಮ್ಮಿ ಸ್ಪರ್ಧಿಗಳು ಬಿಟ್ರೆ ಉಳಿದವರೆಲ್ಲ ಸ್ಟ್ರಾಂಗ್ ಸ್ಪರ್ಧಿಗಳೇ. ಹೀಗಾಗಿ ಈಗಿನಿಂದಲೇ ಆಟದ ವೈಖರಿಯನ್ನ ಬದಲಿಸಿಕೊಂಡ್ರೆ ಬೆಸ್ಟ್. ಇಲ್ಲದಿದ್ರೆ ಬಿಗ್ ಬಾಸ್ ಮನೆಯಿಂದ ಆದಷ್ಟು ಬೇಗ ಹೊರ ಹೋಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ವಾರ ಕಿಚ್ಚ ಸುದೀಪ್ ಕೂಡ ಇದೇ ಮಾತನ್ನ ಹೇಳಿದ್ದಾರೆ. ಬಿಗ್ ಬಾಸ್ ಫಿನಾಲೆಗೆ ಇನ್ನೇನು ಕೆಲವೇ ವಾರ ಇದೆ, ಈಗಲಾದ್ರೂ ಅಸಲಿ ಆಟ ಶುರು ಮಾಡಿ ಅಂತ. ಇಷ್ಟು ವಾರ ಸ್ಪರ್ಧಿಗಳಿಗೆ ಎಚ್ಚರಿಕೆ ಸಂದೇಶ ಕೊಡ್ತಾ ಇದ್ದ ಕಿಚ್ಚ ಸುದೀಪ್ ವೀಕೆಂಡ್ನಲ್ಲಿ ಎಲ್ಲರನ್ನ ತಿದ್ದಿ ತೀಡೋ ಕೆಲಸ ಮಾಡ್ತಾ ಇದ್ರು. ಕಿಚ್ಚ ಬರ್ಲಿಲ್ಲ ಅಂದ್ರೆ ಅದು ವೀಕೆಂಡೇ ಅಲ್ಲ ಅನ್ಸೋದಕ್ಕೆ ಶುರುವಾಗ್ತಾ ಇತ್ತು. ಅಷ್ಟರ ಮಟ್ಟಿಗೆ ಕಿಚ್ಚ ಸುದೀಪ್ ಬಿಗ್ ಬಾಸ್ನ ಆವರಿಸಿಕೊಂಡಿದ್ದಾರೆ. ಆದ್ರೀಗ ಏಕಾಏಕಿ ಬಿಗ್ ಬಾಸ್ನಿಂದ ಬ್ರೇಕ್ ತೆಗೆದುಕೊಂಡಿದ್ದಾರೆ. ಈ ವಾರ ಬಿಗ್ ಬಾಸ್ ವೀಕೆಂಡ್ ಎಪಿಸೋಡ್ಗೆ ಬರಲ್ಲ ಅಂತ ಹೇಳಿದ್ದಾರೆ. ಅದು ಕೂಡ ಬಿಗ್ ಬಾಸ್ ಫಿನಾಲೆಗೆ ಬರ್ತಾ ಇರೋ ಹೊತ್ತಲ್ಲೇ ಇಂತಹದೊಂದು ನಿರ್ಧಾರ ತೆಗೆದುಕೊಂಡಿರೋದು ಬಿಗ್ ಬಾಸ್ ಟೀಮ್ಗೂ ಶಾಕ್ ಆಗಿದೆ. ಯಾಕಂದ್ರೆ ಬಿಗ್ ಬಾಸ್ ಮುಗಿಯೋದಕ್ಕೆ ಇನ್ನೊಂದು ವಾರ ಇದೆ. ಈ ಟೈಮ್ನಲ್ಲೇ TRP ಪೀಕ್ಗೆ ಹೋಗೋದು. ಇಡೀ ವಾರದ TRP ಒಂದು ಲೆಕ್ಕ ಆದ್ರೆ ಸುದೀಪ್ ನಡೆಸಿಕೊಡೋ ವೀಕೆಂಡ್ TRP ಇನ್ನೊಂದು ಲೆಕ್ಕ. ಅದೆಷ್ಟೋ ಜನ ಸುದೀಪ್ ಅವರ ವೀಕೆಂಡ್ ಎಪಿಸೋಡ್ಗಾಗಿ ಕಾದು ಕುಳಿತಿರ್ತಾರೆ. ಈ ವಾರ ಯಾರಿಗೆ ಕ್ಲಾಸ್ ತಗೋತಾರೆ, ಈ ವಾರ ಯಾರಿಗೆ ಕಿಚ್ಚನ ಚಪ್ಪಾಳೆ ಕೊಡ್ತಾರೆ, ಈ ವಾರ ಕಿಚ್ಚನ ಪಂಚಾಯಿತಿ ಹೇಗಿರುತ್ತೆ ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ. ಅಂತಹದ್ರಲ್ಲಿ ಕಿಚ್ಚ ಸುದೀಪ್ ವೀಕೆಂಡ್ಗೆ ಬರಲ್ಲ ಅಂದ್ರೆ ಕಿಚ್ಚನ ಪಂಚಾಯಿತಿಗೆ ಕಳೆನೇ ಇರಲ್ಲ. ವೀಕೆಂಡ್ ಅನ್ನೋದು ಡಲ್ ಹೊಡೆಯೋದಕ್ಕೆ ಶುರುವಾಗುತ್ತೆ. ನೋಡೋರಿಗಷ್ಟೇ ಅಲ್ಲ, ಬಿಗ್ ಬಾಸ್ ಟೀಮ್ಗೂ ಕೂಡ TRPಯಲ್ಲಿ ದೊಡ್ಡ ಹೊಡೆತ ಬೀಳುತ್ತೆ. ಆದ್ರೆ ಏನ್ ಮಾಡೋದು, ಕಿಚ್ಚ ಸುದೀಪ್ ನಿರ್ಧಾರ ತಗೊಂಡಾಗಿದೆ. ಅದ್ಯಾಕೆ ಈ ವಾರ ಸುದೀಪ್ ಕಿಚ್ಚನ ಪಂಚಾಯಿತಿ ನಡೆಸಿ ಕೊಡ್ತಾ ಇಲ್ಲ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.
ಆತ್ಮೀಯರೇ, ಬಿಗ್ ಬಾಸ್ಗೆ ಕಿಚ್ಚ ಸುದೀಪ್ ಅದೆಷ್ಟು ಅನಿವಾರ್ಯ ಅನ್ನೋದನ್ನ ಬಿಗ್ ಬಾಸ್ ನೋಡೋ ವೀಕ್ಷಕರಿಗಷ್ಟೇ ಅಲ್ಲ, ಬಿಗ್ ಬಾಸ್ ಕಾರ್ಯಕ್ರಮ ನಡೆಸಿಕೊಡೋ ಬಿಗ್ ಬಾಸ್ ಟೀಮ್ಗೂ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಕಿಚ್ಚ ಸುದೀಪ್ರನ್ನ ಮನವೊಲಿಸಿ ಮುಂದಿನ 4 ಸೀಸನ್ವರೆಗೆ ಈಗಲೇ ಸಹಿ ಹಾಕೊಂಡಿರೋದು. ಕಳೆದ ಸೀಸನ್ನಲ್ಲಿ ಕಿಚ್ಚ ಸುದೀಪ್ ಮುನಿಸಿಕೊಂಡಿದ್ರು, ಮುಂದಿನ ಸೀಸನ್ನಿಂದ ನಾನು ಬಿಗ್ ಬಾಸ್ನಲ್ಲಿ ಇರಲ್ಲ ಅಂತ. ಆ ದಿನದಿಂದಲೇ ಬಿಗ್ ಬಾಸ್ ವೀಕ್ಷಕರು ರೊಚ್ಚಿಗೆದ್ದಿದ್ರು. ನಾವು ಇನ್ಮೇಲೆ ಬಿಗ್ ಬಾಸ್ ನೋಡಲ್ಲ, ನಿಮ್ಮ ಕಾರ್ಯಕ್ರಮವೇ ನಮಗ್ ಬೇಡ ಅನ್ನೋ ಕೂಗೆದ್ದಿತ್ತು. ಇದರ ಬಿಸಿ ಬಿಗ್ ಬಾಸ್ ಟೀಮ್ಗೂ ಜೋರಾಗಿ ತಟ್ಟಿತ್ತು. ಹೀಗಾಗಿಯೇ ಸುದೀಪ್ ಅವರ ಮನವೊಲಿಸಿ ಮತ್ತೆ ಕರ್ಕೊಂಡ್ ಬಂದಿರೋದು. ಆದ್ರೀಗ ಕೊನೆ ವಾರದ ಹೊತ್ತಲ್ಲಿ ಸುದೀಪ್ ವೀಕೆಂಡ್ ಕಾರ್ಯಕ್ರಮದಿಂದ ಹೊರಗುಳಿದಿದ್ದಾರೆ. ಅದಕ್ಕೂ ಕಾರಣ ಇದೆ. ಮುಂದಿನ ವಾರ ಕಿಚ್ಚ ಸುದೀಪ್ ಅಭಿನಯದ ಬಹು ನಿರೀಕ್ಷಿತ ಮಾರ್ಕ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದ ಮೇಲೆ ದೊಡ್ಡ ನಿರೀಕ್ಷೆ ಇದೆ. ಈ ಸಿನಿಮಾ ಗೆಲ್ಲಲೇಬೇಕು ಅಂತ ಸುದೀಪ್ ಪಣ ತೊಟ್ಟು ನಿಂತಿದ್ದಾರೆ. ಆದ್ರೆ ಇನ್ನೊಂದು ಪಡೆ ಈ ಸಿನಿಮಾನ ಸೋಲಿಸ್ಬೇಕು ಅಂತ ಶಪಥ ಮಾಡಿದ್ದಾರೆ. ಕನ್ನಡ ಸಿನಿಮಾದಲ್ಲಿ ಸ್ಟಾರ್ ವಾರ್ಗೇನು ಕಮ್ಮಿ ಇಲ್ಲ. ಸುದೀಪ್ ವಿಷಯದಲ್ಲಿ ಯಾರ್ಯಾರ ಮಧ್ಯೆ ಬಿಗ್ ಕ್ಲಾಶ್ ಆಗಿರುತ್ತೆ ಅನ್ನೋದು ನಿಮಗ್ ಚೆನ್ನಾಗಿ ಗೊತ್ತಿರುತ್ತೆ. ಇದೇ ವಾರ್ ಈಗ ಮತ್ತೊಂದು ಹಂತಕ್ಕೆ ಹೋಗಿ ನಿಂತಿದೆ. ಸುದೀಪ್ ಅವರ ಮಾರ್ಕ್ ಸಿನಿಮಾವನ್ನ ಸೋಲಿಸೇ ತೀರ್ತೀವಿ ಅಂತ ಒಂದಿಷ್ಟು ಜನ ಶಪಥ ಮಾಡಿದ್ದಾರೆ. ಅದೇನು ಅಂದ್ರೆ, ಮಾರ್ಕ್ ಸಿನಿಮಾವನ್ನ ಮೊದಲ ದಿನವೇ ಪೈರಸಿ ಮಾಡ್ತೀವಿ ಅಂದಿದ್ದಾರೆ. ಇದು ಇಡೀ ಮಾರ್ಕ್ ತಂಡಕ್ಕೆ ದೊಡ್ಡ ತಲೆನೋವಾಗಿದೆ. ಹೀಗಾಗಿ ಕಿಚ್ಚ ಸುದೀಪ್ ಅಖಾಡಕ್ಕೆ ಇಳಿದಿರೋದು, ಹುಬ್ಬಳ್ಳಿಯಲ್ಲಿ ಎದುರಾಳಿ ಪ್ಲಾನ್ಗೆ ಖಡಕ್ ಸಂದೇಶ ಕೊಟ್ಟಿರೋದು. ಇಷ್ಟು ದಿನ ಸುಮ್ಮನಿದ್ದಿದ್ದು ಮುಗೀತು, ನನ್ ಸಿನಿಮಾ ರಿಲೀಸ್ ಆಗೋ ದಿನ ದೊಡ್ಡ ಯುದ್ಧಕ್ಕೆ ಒಂದು ಪಡೆ ನಿಂತಿದೆ, ನಾನು ಕೂಡ ಯುದ್ಧಕ್ಕೆ ಸಿದ್ಧ ಅಂದಿದ್ದಾರೆ. ಸುದೀಪ್ ಅವರ ಈ ಮಾತು ದೊಡ್ಡ ಚರ್ಚೆ ಹುಟ್ಟುಹಾಕಿರೋ ಹೊತ್ತಲ್ಲೇ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಪರೋಕ್ಷವಾಗಿ ಕೌಂಟರ್ ಕೊಟ್ಟಿದ್ದಾರೆ. ದಾವಣಗೆರೆಯಲ್ಲಿ ಮಾತನಾಡಿದ ವಿಜಯಲಕ್ಷ್ಮಿ, ಕೆಲವರು ದರ್ಶನ್ ಇಲ್ಲದೇ ಇದ್ದಾಗ ವೇದಿಕೆ ಮೇಲೆ ನಿಂತ್ಕೊಂಡು ಮಾತನಾಡ್ತಾರೆ, ಆದ್ರೆ ದರ್ಶನ್ ಹೊರಗಿದ್ದಾಗ ಇವರೆಲ್ಲ ಎಲ್ಲಿರ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಹೀಗಾಗಿ ಇಂಥವರ ಬಗ್ಗೆ ತಲೆ ಕೆಡಿಸಿಕೊಳ್ಳಬಾರದು ಅಂತ ತಮ್ಮ ಫ್ಯಾನ್ಗೆ ಹೇಳಿದ್ದಾರೆ. ಹೀಗಾಗಿ ಈ ಮಾತಿನ ಸಮರ ಮತ್ತೊಂದು ಹಂತಕ್ಕೆ ಹೋಗಿ ನಿಂತಿದೆ. ಇದೇ ಕಾರಣಕ್ಕೆ ಕಿಚ್ಚ ಸುದೀಪ್ ಈ ವಾರದ ಬಿಗ್ ಬಾಸ್ನಿಂದ ಬ್ರೇಕ್ ತೆಗೆದುಕೊಂಡಿರೋದು, ತಮ್ಮ ಸಿನಿಮಾವನ್ನ ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟಿರೋದು. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.